ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಇತ್ತೀಚೆಗೆ RSS ಮತ್ತೆ ಸುದ್ದಿಯಲ್ಲಿದೆ. ಅದು 100 ವರ್ಷ ತುಂಬುತ್ತೆ ಈ ಬಾರಿಯ ನವರಾತ್ರಿ ಸಂದರ್ಭದಲ್ಲಿ, ದಸರಾ ಸಂದರ್ಭದಲ್ಲಿ ಅದಕ್ಕೆ 100 ವರ್ಷ ತುಂಬುತ್ತೆ. 1925ರಲ್ಲಿ ಶುರುವಾಗಿದ್ದು. ಸೊ ಅವರದಾದಂಥ ಆಚರಣೆಗಳು ಇರ್ತವೆ, ಸೆಲೆಬ್ರೇಷನ್ಸ್. ಯಾಕಂದರೆ ಒಂದು ಸಂಘಟನೆ 100 ವರ್ಷ ಮಾಡೋದು ದೊಡ್ಡ ವಿಷಯನೇ. ಅದರಲ್ಲಿ RSS ಅಂತ ಸಂಘಟನೆ ಇತ್ತೀಚೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನೀವು ಜಾತಿ ವಿನಾಶ ಮಾಡಬೇಕು ಅಂತಂದರೆ RSS ಸೇರಿ. ಸೊ RSS ಜಾತಿ ವಿನಾಶಕ್ಕೆ ಬದ್ಧವಾಗಿದೆ ಅಂತೇಳಿ ಎಲ್ಲ ಒಂದು ಪ್ರಜ್ಞಾವಂತರು, ಪ್ರಜಾಪ್ರಭುತ್ವಗಳು ಬೆಚ್ಚಿ ಬಿದ್ದರು RSSನ ಬಾಯಿಯಿಂದ ಇದನ್ನು ಕೇಳಿ. ಜಾತಿಯನ್ನೇ ಪ್ರತಿಪಾದಿಸುವಂತಹ ಚಾತುರ್ವರ್ಣ ವ್ಯವಸ್ಥೆಯೇ RSS ಸಿದ್ಧಾಂತ ಆಗಿರುವಂತಹ ಸಂದರ್ಭದಲ್ಲಿ RSS ಜಾತಿ ವಿನಾಶ ಮಾಡುತ್ತೆ ಅಂತ ಹೇಳ್ತಾ ಇದಲ್ಲ ಅಂತೇಳಿ ಬೆಚ್ಚಿ ಬಿದ್ದಿದ್ದು ನಿಜ, ನಂತರ ನಕ್ಕಾಡ್ತಿದ್ದು ನಿಜ. ಆದರೆ ನಾವು ಬೆಚ್ಚಿ ಬಿದ್ದಿದ್ದಕ್ಕೂ ನಗಾಡಿದ್ದಕ್ಕೂ ಆಚೆಗೆ ನಾವು ಅದನ್ನು ಮತ್ತೆ ಮತ್ತೆ ಉತ್ತರಿಸ್ತಾ ಹೋಗ್ಬೇಕಾಗತ್ತೆ. ಯಾಕಂದರೆ RSS ಇವತ್ತು ಕೇವಲ ಬ್ರಾಹ್ಮಣ ಬನಿಯ ಸಂಘಟನೆಯಾಗಿ ಉಳ್ಕೊಂಡಿಲ್ಲ. ಅದು ಇವತ್ತು ಆದಿವಾಸಿಗಳನ್ನು ಒಳಗೊಳ್ತಾ ಇದೆ, ಆದಿವಾಸಿಗಳ ಬೆಂಬಲ ಇದೆ, ಅವ್ರನ್ನ ವನವಾಸಿ ಅಂತ ಕರೀತಾ ಇದೆ. ಓಕೆ, ಅವರು ಆದಿವಾಸಿಗಳನ್ನ ಕಾಡಿನಲ್ಲೇ ಇಟ್ಬಿಟ್ಟು ಅಲ್ಲೇ ಕೊಳೆಯುವಂತೆ ಮಾಡೋದು ಉದ್ದೇಶ ಆಗಿರೋದ್ರಿಂದ ವನವಾಸಿ ಅಂತ ಕರಿತಾ ಇದ್ದಾರೆ. ಆದರೆ ಅವ್ರ ಬೆಂಬಲ ಇದೆ ಅನೇಕ ಕಾರಣಗಳು, ಅದನ್ನು ವಿವರಣೆ ಬೇರೆ ಚರ್ಚೆ. ಹಿಂದುಳಿದ ವರ್ಗಗಳ ಬೆಂಬಲ ಸಿಗ್ತಾ ಇದೆ BJPಗೆ. BJP ಸಿಗುತ್ತೆ ಅಂದರೆ, BJP ಸಿಕ್ಕಿದೆ ಅಂದರೆ RSS ಸಿಕ್ಕಿದೆ ಅಂತ ಅರ್ಥ. ಹೀಗಾಗಿ RSS ಒಂದು ಬ್ರಾಹ್ಮಣ ಬನಿಯ ಅಥವಾ BJP ಒಂದು ಬ್ರಾಹ್ಮಣ ಬನಿಯ ಪಕ್ಷವಾಗಿ ಆಗಲಿ, RSS ಬ್ರಾಹ್ಮಣ ಬನಿಯ ಸಂಘಟನೆಯಾಗಿ ಉಳ್ಕೊಂಡಿಲ್ಲ. ಬಹಳ ಪ್ರಭಾವಶಾಲಿ ಆದಂಥ ಸಂಘಟನೆ, ಬಹಳ ಪ್ರಭಾವಶಾಲಿ ಆಗಿರುವಂಥದ್ದು. ಇವತ್ತು RSS ಆಡುವ ಮಾತುಗಳು, ಮೋಹನ್ ಭಾಗವತ್ RSSನ ಮುಖ್ಯಸ್ಥರೇನಿದ್ದಾರೆ ಆಡುವ ಮಾತುಗಳು ಇವತ್ತು ಸರ್ಕಾರದ ಹಂತದಲ್ಲಿ ನಿರ್ಣಯವಾಗುವಂಥ, ನಿರ್ಧಾರವಾಗುವಂಥ ಸ್ಥಿತಿಯಲ್ಲಿದ್ದಾವೆ. RSS ಪ್ರಚಾರಕರು, ವಿಸ್ತಾರಕರು, ಅದರ ಬೆಂಬಲಿಗರು ಏನು ಬೇಕಾದರೂ ಮಾಡ್ಬೋದು ಈ ದೇಶದಲ್ಲಿ ಅನ್ನುವಂಥ ಹಂತದಲ್ಲಿದ್ದೀವಿ. ಯಾರೋ RSS ವಿರುದ್ಧ ವಿಮರ್ಶೆ ಮಾಡಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡ್ಬೋದಂಥ ಹಲ್ಲೆ ಸ್ಥಿತಿಯಲ್ಲಿದ್ದೀವಿ, ಜೈಲಿಗೆ ಹಾಕ್ಬೋದು ಅನ್ನುವಂಥ ಸ್ಥಿತಿಯಲ್ಲಿದ್ದೀವಿ. BJP ಸರ್ಕಾರವನ್ನು ಟೀಕೆ ಮಾಡಿದ್ರೆ ದೇಶದ್ರೋಹ ಎನ್ನುವಂತಹ ಸ್ಥಿತಿಯಲ್ಲಿದ್ದೀವಿ. ಹೀಗಾಗಿ RSSನ ಪ್ರತಿ ಮಾತುಗಳು ಸಹ ಮುಖ್ಯ ಆಗ್ತವೆ. 1920ರಲ್ಲಿ ದಶಕದಲ್ಲಿ ಅಂಬೇಡ್ಕರ್ ಮುಖ್ಯವಾಗಿ ಏನು ಕೊಲಂಬಿಯಾದಿಂದ ಬಂದು ಭಾರತದಲ್ಲಿ ದಲಿತರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಸ್ಪೃಶ್ಯರ, ಪಂಚಮರ ಅಂತ ಏನು ಕರಿತಾ ಇದ್ರು, ಆಗ ಅವರ ಪರವಾಗಿ ಹೋರಾಟ ಶುರು ಮಾಡಿದ್ರು. ಪ್ರಾತಿನಿಧ್ಯದ ಹೋರಾಟ, ಸಬಲೀಕರಣದ ಹೋರಾಟ, ವಿಮೋಚನೆ ಹೋರಾಟ ಶುರು ಮಾಡಿದರು. ಸೌತ್ ಬ್ಲಾಕ್ ಕಮಿಷನ್ ಮುಂದೆ ಕೊಟ್ಟಂತಹ ಮೀಸಲಾತಿ ಪರವಾದಂಥ ಮೆಮೊರಂಡಮ್ ಆಗಿರ್ಬೋದು, ಬಹಿಷ್ಕೃತ ಹಿತರಕ್ಷಣಾ ಸಭಾ ಆಗಿರ್ಬೋದು, ಮೂಕನಾಯಕ್ ಪತ್ರಿಕೆ ಆಗಿರ್ಬೋದು, ಇವೆಲ್ಲವೂ RSSಗಿಂತ ಮುಂಚೆ, RS ಸ್ಥಾಪನೆಗಿಂತ ಮುಂಚೆ ಆದಂಥ ವಿದ್ಯಮಾನಗಳಾಗಿರೋದ್ರಿಂದ ಹಿಂದೂ ಮಹಾಸಭಾದಲ್ಲಿರುವಂಥವರಿಗೆ ಅಥವಾ ಬ್ರಾಹ್ಮಣ, ಅದರಲ್ಲೂ ಚಿತ್ಪಾವನ್ ಬ್ರಾಹ್ಮಣರಿಗೆ ಆತಂಕ ಉಂಟು ಮಾಡಿತು. ಯಾಕಂದರೆ ಅವರೊಂದು ಜಾತಿ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿರೋದ್ರಿಂದ ಬ್ರಾಹ್ಮಣರ ಹೊರತಾಗಿ ಬೇರೆ ಯಾವ ಜಾತಿಗಳು ಅಕ್ಷರ ಕಲಿಬಾರದು ಎನ್ನುವಂತಹ ಸಿದ್ಧಾಂತವನ್ನು ಪೋಷಿಸಿಕೊಂಡು ಬಂದಿರೋದ್ರಿಂದ ದಲಿತರ ಮೇಲ್ಮುಖ ಚಲನೆ, ದಲಿತರ ಪ್ರಾತಿನಿಧ್ಯದ ಪ್ರಶ್ನೆಗಳೆಲ್ಲ ಈ ಬ್ರಾಹ್ಮಣರಿಗೆ ಆತಂಕ ಉಂಟು ಮಾಡುವಂಥ ಸಂಗತಿಗಳಾಗಿರೋದ್ರಿಂದ ಸಹಜವಾಗಿ ಮಹಾರಾಷ್ಟ್ರದ, ಯಾಕಂದರೆ ಅಂಬೇಡ್ಕರ್ ಅವರ ಪ್ರತಿಯೊಂದು ಕಾರ್ಯಚಟುವಟಿಕೆ ಯೋಜನೆಗಳು ನಡೀತಾ ಇದ್ದದ್ದು ಮಹಾರಾಷ್ಟ್ರದಲ್ಲಿ, ನಾಗ್ಪುರ್ ಸುತ್ತ, ಸತಾರ, ಪುಣೆ, ಬಾಂಬೆ ಸುತ್ತಮುತ್ತ. ಹೀಗಾಗಿ ಅಲ್ಲಿಯ ಬ್ರಾಹ್ಮಣರಿಗೂ ಕೂಡ ಆತಂಕ ಆಗಿದ್ದು ನಿಜ ಆ ಕಾಲದಲ್ಲಿ. ಅದೇ ರೀತಿ ಮುಸ್ಲಿಂ ಲೀಗ್ ವೇಗವಾಗಿ ಬೆಳೀತಾ ಇತ್ತು. ಅದೇ ರೀತಿ ಕಾಂಗ್ರೆಸ್ ಸಹ ಒಂದು ರಾಷ್ಟ್ರೀಯವಾದ ಹೆಸರಲ್ಲಿ ಕಾಂಗ್ರೆಸ್ ಸಹ ಬೆಳೀತಾ ಸಂದರ್ಭದಲ್ಲಿ RSS ಎನ್ನುವಂಥ ಸಂಘಟನೆ 1925ರಲ್ಲಿ ಸ್ಥಾಪನೆ ಆಯಿತು. ಈ 1925ರಲ್ಲಿ ಸ್ಥಾಪನೆ ಆದ ಸಂದರ್ಭದಲ್ಲಿ ಅದರ ಸ್ಥಾಪಕರೆಲ್ಲರೂ ಚಿತ್ಪಾವನ್ ಬ್ರಾಹ್ಮಣರು, ಮುಂಜೆ ಆಗಿರ್ಬೋದು ಅಥವಾ ಇನ್ಯಾರ್ಯಾರೇನು ಹೆಸರುಗಳಿದ್ದಾವೆ ಅವರೆಲ್ಲರೂ ಚಿತ್ಪಾವನ್ ಬ್ರಾಹ್ಮಣರಾಗಿದ್ದರು. ಸಾವರ್ಕರ್ ಆಗಿರ್ಬೋದು, ಗೋಳ್ವಲ್ಕರ್ ಆಗಿರ್ಬೋದು, ಆನಂತರ ಬಂದಂಥ ಬಾಬಾ ಸಾಹೇಬ್ ದೇವರಸ್ ಆಗಿರ್ಬೋದು, ಸುದರ್ಶನ್ ಆಗಿರ್ಬೋದು, ಈಗಿರುವಂಥ ಮೋಹನ್ ಭಾಗವತ್ ಆಗಿರ್ಬೋದು, ಎಲ್ಲ RSSನ ಮುಖ್ಯಸ್ಥರು ಎಲ್ಲರೂ ಚಿತ್ಪಾವನ್ ಬ್ರಾಹ್ಮಣರಾಗಿದ್ದರು. ಒಬ್ಬರೇ ಒಬ್ಬರು ರಾಜನಾಥ್ ಸಿಂಗ್, ರಜ್ಜುಭಾಯಿ ಅಂತ ಕರಿತಾ ಇದ್ವಿ ಉತ್ತರ ಪ್ರದೇಶ, ಅವ್ರಿಗೆ ಅಲ್ಪಕಾಲ ಮಾತ್ರ ಆಗಿದ್ರು ಅವರೊಬ್ಬರೇ, ಅದು ಅವರು ರಜಪೂತರಾಗಿದ್ರು, ಅಂದರೆ ಬ್ರಾಹ್ಮಣೇತರ ಮೇಲ್ಜಾತಿಗಳಾಗಿದ್ದರು. ಹೀಗಾಗಿ ಮೊಟ್ಟ ಮೊದಲ ಬಾರಿಗೆ ತಾನು ಜಾತಿ ವಿನಾಶ ಕಡೆಗಿದ್ದೀನಿ ಅಂತ ಹೇಳುವಂಥ RSS ತನ್ನ ಸಂಘಟನೆಯ ಮುಖ್ಯಸ್ಥರನ್ನೇ ಬ್ರಾಹ್ಮಣೇತರನ್ನ ನೇಮಿಸ್ಕೊಂತ ಇಲ್ಲ. ಶೂದ್ರರನ್ನು ಬಿಡಿ, ಅತಿ ಹಿಂದುಳಿದ ವರ್ಗದವ್ರನ್ನ ಬಿಡಿ, ದಲಿತರನ್ನು ಬಿಡಿ, ಆದಿವಾಸಿಗಳನ್ನ ಬಿಡಿ, ಅಲೆಮಾರಿ ಸಮುದಾಯದನ್ನು ಬಿಡಿ, ಮುಸ್ಲಿಮ್ರನ್ನು ಸಾಧ್ಯನೇ ಇಲ್ಲ, ಯಾಕಂದ್ರೆ ಅವ್ರನ್ನ ಆಂತರಿಕ ಶತ್ರು ಅಂತ ಕರೆದಿದೆ. ಅವ್ರು ಯಾರನ್ನೂ ನೇಮಕಾತಿ ಮಾಡಿಕೊಳ್ಳೋದು RSS. ಅದರಲ್ಲಿಯೂ ಚಿತ್ಪಾವನ್ ಬ್ರಾಹ್ಮಣರನ್ನ ಇರುವಂಥ RSS ಜಾತಿ ವಿನಾಶ ಬಗ್ಗೆ ಮಾತಾಡ್ತಾ. ಇದು ಮೊದಲನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ, RSS ಇದುವರೆಗೂ 100 ವರ್ಷ ಆಗ್ತಾ ಬಂತು, ಅದರ ಸಂಘಟನೆ ನೋಂದಾಯಿಸಿಕೊಂಡಿಲ್ಲ. It is not registered organisation. ಹೀಗಾಗಿ ಅದು ಅಧಿಕೃತವಾಗಿ ಯಾವುದೇ ದೇಣಿಗೆಯನ್ನ ಪಡ್ಕೊಳ್ಳೋದಿಲ್ಲ. ಆದರೆ ಇದು ಆದಾಯ ತೆರಿಗೆಯನ್ನು ಪಾವತಿಸ್ತಾ ಇಲ್ಲ. ನೋಡಿ, 100 ವರ್ಷ ಆಗಿರುವಂಥ ಸಂಘಟನೆ, ಬಹಳ ಪ್ರಭಾವಶಾಲಿ ಸಂಘಟನೆ, ಆದಾಯ ತೆರಿಗೆ ಪಾವತಿಸ್ತಾ ಇಲ್ಲ. ಆದರೆ ಅದರ ಆಸ್ತಿಯನ್ನು ನೀವು ಬೇರೆ ಬೇರೆ ರೀತಿಯಲ್ಲಿ ಮೌಲ್ಯಮಾಪನ ಮಾಡಿದರೆ ಎಷ್ಟೋ ನೂರಾರು ಕೋಟಿ ದಾಟುತ್ತೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಯಾಕಂದರೆ RSS ನೋಂದಾಯಿತವಲ್ಲದ, ಸದಸ್ಯರೇ ಇಲ್ಲದ, ತೆರಿಗೆಯನ್ನೂ ಪಾವತಿಸಂಥ RSS ಸಂಘಟನೆಗೆ ಅದೊಂದು ಮಾತೃ ಸಂಘಟನೆ, ಅದೊಂದು ಪೇರೆಂಟಲ್ ಆರ್ಗನೈಸೇಷನ್. ಆದರೆ ಅದರ ಅಡಿಯಲ್ಲಿ ಬರುವಂತಹ 50ಕ್ಕೂ ಹೆಚ್ಚು ಅಂಗಸಂಸ್ಥೆಗಳು, ಅಂಗ ಸಂಘಟನೆಗಳಿದ್ದಾವೆ. ಅದು ಆರ್ಎಸ್ಎಸ್ಗೆ ಶಕ್ತಿಯಾಗಿರುವಂಥದ್ದು. ಆರ್ಎಸ್ಎಸ್ ಅನ್ನುವಂಥದ್ದು ಒಂದು ಬ್ರೇನ್, ಅದು ಒಂದು ಮಿದುಳು. ಆ ಮಿದುಳಿನ ಮೂಲಕ ತನ್ನ ಅಂಗಸಂಸ್ಥೆಗಳನ್ನು ಪೋಷಿಸ್ತಾ ಹೋಗುತ್ತೆ. ಬಿಜೆಪಿ ರಾಜಕೀಯ ಪಕ್ಷ, ಅದಕ್ಕಿಂತ ಮುಂಚೆ ಜನಸಂಘ ಅಂತ ಇತ್ತು, 80ರ ನಂತರ ಬಿಜೆಪಿ ಅಂತ ಇತ್ತು, ರಾಜಕೀಯ ಪಕ್ಷ ಆಗಿರ್ಬೋದು. ವಿಎಚ್ಪಿ ಧಾರ್ಮಿಕ ಘಟಕ ಆಗಿರ್ಬೋದು, ಬಜರಂಗ್ ದಳ ಮಿಲಿಟೆಂಟ್ ಘಟಕ ಆಗಿರ್ಬೋದು, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿದ್ಯಾರ್ಥಿ ಸಂಘಟನೆ ಆಗಿರ್ಬೋದು, ಅಖಿಲ ಭಾರತ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಕ್ಷೇತ್ರದಿಂದ ದೀನದಯಾಳ್ ಸಹಾಯ ಸಂಶೋಧನಾ ಸಂಸ್ಥೆ ಆಗಿರ್ಬೋದು, ಸೇವಾ ಭಾರತಿ ಆಗಿರ್ಬೋದು, ವಿದ್ಯಾಭಾರತಿ ಆಗಿರ್ಬೋದು, ಶಿಕ್ಷಾ ಭಾರತಿ ಆಗಿರ್ಬೋದು, ಸರಸ್ವತಿ ವಿದ್ಯಾಮಂದಿರ ಆಗಿರ್ಬೋದು, ಸರಸ್ವತಿ ಶಿಶು ಮಂದಿರ ಆಗಿರ್ಬೋದು, ವನವಾಸಿ ಕಲ್ಯಾಣ ಆಶ್ರಮ ಆಗಿರ್ಬೋದು, ಬುಡಕಟ್ಟು ಜನರಿಗಾಗಿ ಏಕಲ ವಿದ್ಯಾಲಯ ವಿದ್ಯಾಲಯ ಆಗಿರ್ಬೋದು, ವಿಕಾಸ ಭಾರತಿ, ಸಂಸ್ಕೃತ ಭಾರತಿ, ಜನಸೇವಾ ವಿದ್ಯಾ ಕೇಂದ್ರ, ಭಾರತೀಯ ಇತಿಹಾಸ ಸಂಕಲನ ಯೋಜನೆ, ರಾಷ್ಟ್ರೋತ್ಥಾನ ಸಾಹಿತ್ಯ, ವಿವೇಕಾನಂದ ಕೇಂದ್ರ, ಸ್ವದೇಶಿ ಜಾಗರಣ ಮಂಚು, ಹಿಂದೂ ಜಾಗರಣ ಮಂಚು, ಭಾರತ್ ವಿಕಾಸ್ ಪರಿಷತ್ತು, ಭಾರತೀಯ ಮಜ್ದೂರಿ ಸಂಘ, ಭಾರತೀಯ ಕಿಸಾನ್ ಸಂಘ, ರಾಷ್ಟ್ರೀಯ ಸೇವಿಕಾ ಸಮಿತಿ, ಹೀಗೆ ನಾವು ಹೇಳ್ತಾ ಹೋದರೆ ಈ ಎಷ್ಟೋ ಒಂದು ಆರ್ಎಸ್ಎಸ್ನ ಅಂಗಸಂಸ್ಥೆಗಳಿದ್ದಾವೆ, ವಿದೇಶದಲ್ಲೂ ಇದ್ದಾವೆ. ಈ ಅಂಗಸಂಸ್ಥೆಗಳ ಕೋಟ್ಯಾಂತರ ಮೊತ್ತದ ಒಡೆತನ ಹೊಂದಿರುವಂಥವು ಇವೆಲ್ಲವೂ ಆರ್ಎಸ್ಎಸ್ನ ಜೊತೆಗೆ ಸೇರ್ಕೊಂಡಿರುವಂಥವು. ಹೀಗಾಗಿ RSS proposes, these organises disposes ಅಂತ ಅರ್ಥ. ಆರ್ಎಸ್ಎಸ್ ಶಿಫಾರಸ್ ಮಾಡುತ್ತೆ, ಎಲ್ಲ ಸಂಘಟನೆಗಳದನ್ನು ಜಾರಿಗೊಳಿಸ್ತಾ ಹೋಗ್ತವೆ. RSS ಅಂತ ಮಾತೃ ಸಂಘಟನೆ ಅಂತ ಕರಿತಾ ಇದೀವಿ, ಪೇರೆಂಟ್ ಆರ್ಗನೈಸೇಷನ್ ಮಿದುಳು ಅಂತ ಕರಿತಾ ಇದೀವಿ. ಅಲ್ಲಿ ಕೇವಲ ಬ್ರಾಹ್ಮಣರು ಇರ್ತಾರೆ. ಆದರೆ ಬಜರಂಗ್ ದಳ್ ಏನು ಫೀಲ್ಡಲ್ಲಿ ಹೋಗ್ಬಿಟ್ಟು ಬೀದಿಗಳಲ್ಲಿ ಹಲ್ಲೆ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು, ಹತ್ಯೆ ಮಾಡುವಂಥದ್ದು ಅಂತ ಕೆಲಸಗಳಿದ್ದಾವೆ, ಅದು ಬಜರಂಗ್ ದಳ್ ಕೊಡ್ತಾರೆ. ಅಲ್ಲಿ ಬರೀ ಶೂದ್ರರು ಮತ್ತು ದಲಿತರಿದ್ದಾರೆ. ಇಲ್ಲ VHP provocative ಭಾಷಣ ಮಾಡೋದಕ್ಕೆ VHP ಇದ್ದಾರೆ. ಈ ಥರ RSS ಬಗ್ಗೆ ನಾವು ಮಾತಾಡೋಕ್ಕಾದ್ರೆ ಇದು RSSನ ಒಂದು ಚೌಕಟ್ಟು, ಒಂದು ಸಂಘಟನೆ. ಆದರೆ ಜಾತಿ ವಿನಾಶದ ಕುರಿತು ಮಾತಾಡ್ತಿರುವಂಥ RSSನ ಒಂದು ಹಿನ್ನೆಲೆಗೆ ಹೋದರೆ, ಹಿಂದಿನ ದಿನಗಳಿಗೆ ಹೋಗೋಣ, ಈಗಿನ ದಿನಗಳ ಕುರಿತು ಮಾತಾಡೋಣ. RSS ಮೂಲಭೂತವಾಗಿ ಚಾತುರ್ವರ್ಣದ ಸಮರ್ಥಕರು. ಅವ್ರು ಏನೇ ಇಲ್ಲ ಅಂತ ಹೇಳಿ ಅವರು, ಯಾಕಂದ್ರೆ ಪದೇ ಪದೇ ಅವ್ರು ಹೇಳ್ತಿರುವಂಥದ್ದು ಪ್ರಾಚೀನ ಭಾರತದ ಇತಿಹಾಸ, ಗತಕಾಲ ಪ್ರಾಚೀನ ಭಾರತದಲ್ಲಿಯೇ ಏನು ಎಲ್ಲವೂ ಸರಿ ಇತ್ತು, ಅದನ್ನು ಮರಳಿ ತರ್ತೀವಿ ಅಂತ RSS ಹೇಳ್ತಿರೋದ್ರಿಂದ, ಈಗಲೂ ಹೇಳ್ತಾ ಇರೋದ್ರಿಂದ, ಪ್ರಾಚೀನ ಭಾರತ ಅಂದ್ರೆ ಚಾತುರ್ವರ್ಣವೇ. ಪುರುಷ ಸೂಕ್ತ, ಋಗ್ವೇದದ ಪುರುಷ ಸೂಕ್ತದಲ್ಲಿ ಸೇರಿಸಲ್ಪಟ್ಟಂಥ ಪ್ರಕ್ಷಿಪ್ತವಾಗಿರುವಂತಹ ಚಾತುರ್ವರ್ಣವೇ ಪ್ರಾಚೀನ ಭಾರತ. ಚಾತುರ್ವರ್ಣ ಪದ್ಧತಿಯೇ ಶ್ರೇಣೀಕೃತ ಜಾತಿ ವ್ಯವಸ್ಥೆಗೆ ಹುಟ್ಟಿಗೆ ಕಾರಣ ಆಗಿದ್ದು, ಅಲ್ಲಿ ಬ್ರಾಹ್ಮಣರು ಶ್ರೇಷ್ಠರು ಅಂತ ಹೇಳ್ತಾರೆ ಆಗ್ತಾರೆ, ಅವ್ರ ನಂತರ ಬರುವಂತಹ ಕ್ಷತ್ರಿಯರು ಭುಜದಿಂದ ಹುಟ್ಟಿದ್ರು ಅಂತ ಹೇಳ್ತಾರೆ, ವೈಶ್ಯರು ಎದೆಯಿಂದ ಹೊಟ್ಟೆಯಿಂದ ಹುಟ್ಟಿದ್ರು ಅಂತ ಹೇಳ್ತಾರೆ, ಶೂದ್ರರು ತೊಡೆಯಿಂದ ಹುಟ್ಟಿದ್ರು ಅಂತ, ಕಾದದಿಂದ ಹುಟ್ಟಿದ್ರು ಅಂತ ಹೇಳ್ತಾರೆ, ದಲಿತರು ಪಂಚಮರು ಅವರು ಔಟ್ಕ್ಯಾಸ್ಟ್, ಅವರು ಚಾತುರ್ವರ್ಣದಲ್ಲಿ ಬರದೇ ಇಲ್ಲ ಅವರು. ಇಂತಹ ಒಂದು ವ್ಯವಸ್ಥೆಯನ್ನ RSS ನಂಬುವಂಥದ್ದು. ಮತ್ತು ಅವರು ಜಾತಿ ವಿನಾಶ ಚಳವಳಿಯನ್ನ 20ರ ದಶಕದಲ್ಲಿ ತಮಿಳುನಾಡಲ್ಲಿ ಶುರುವಾಯಿತು. ಜಾತಿ ವಿನಾಶ ಚಳವಳಿಯನ್ನು ವಿರೋಧ ಮಾಡ್ತಾರೆ, ಲೋಹಿಯಾವಾದಿಗಳ ಜಾತಿ ವಿನಾಶ ಚಳವಳಿಯನ್ನು ವಿರೋಧ ಮಾಡ್ತಾರೆ, ಗಾಂಧಿಯನ್ನು ಕೂಡ ವಿರೋಧ ಮಾಡ್ತಾರೆ, ಅಂಬೇಡ್ಕರ್ ಅವರ anti annihilation of caste ಅನ್ನು ಕೂಡ ವಿರೋಧ ಮಾಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಹೀಗಾಗಿ RSS ಆ ಕಾಲದಲ್ಲಿ ಮಾತಾಡಿದ್ರು ಈಗಲೂ ಬದಲಾಗಿಲ್ಲ. ಯಾಕಂದ್ರೆ ಅವರು ಗೋಳ್ವಲ್ಕರ್ ಅವರ ಸಿದ್ಧಾಂತಗಳನ್ನು ವಿರೋಧ ಮಾಡಿಲ್ಲ, ಸಾವರ್ಕರ್ ಸಿದ್ಧಾಂತಗಳನ್ನು ವಿರೋಧ ಮಾಡಿಲ್ಲ, ದೀನ್ ದಯಾಳ್ ಉಪಾಧ್ಯಾಯ ಅವರ ಸಿದ್ಧಾಂತಗಳನ್ನು ವಿರೋಧ ಮಾಡಿಲ್ಲ. ಹಾಗಿದ್ಮೇಲೆ RSS ಅವರನ್ನ ನಂಬುತ್ತೆ, ಅವ್ರನ್ನ ಇವತ್ತಿಗೂ ಗೌರವದಿಂದ ಕಾಣುತ್ತೆ, ಪೂಜಿಸುತ್ತೆ. ಹಾಗಿದ್ಮೇಲೆ ಅವರು RSS ಜಾತಿ ವಿನಾಶದ ಬಗ್ಗೆ ಹೇಗೆ ನಂಬಿಕೆ ಇಡ್ತೀವಿ ಅಂತ ನಾವು ಪ್ರಶ್ನೆ ಮಾಡೋಕ್ಕಾಗುತ್ತೆ. ಯಾಕಂದರೆ ಈ ಹಿಂದೆ ಗೋಳ್ವಲ್ಕರ್ ಅವರು ಬರೆದಿದ್ರು, ಹಿಂದೂ ಸಮಾಜದಲ್ಲಿನ ಮಿತಿಗಳು ಏನು ಸಣ್ಣ ಸಣ್ಣ ಮಿತಿಗಳಿದ್ದಾವೆ, ಪ್ರಾಚೀನ ಭಾರತದ ವೈಭವ ಈ ಮಿತಿಗಳ ಕಾರಣಕ್ಕೆ ಪ್ರಾಚೀನ ಭಾರತದ ವೈಭವವನ್ನು ಮರಳಿ ಪಡೆಯುವುದನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ ಅವರು. ಇಲ್ಲಿ ಇವರ ಪ್ರಕಾರ ಮಿತಿಗಳಂದ್ರೆ ಈ ಜಾತಿ ವ್ಯವಸ್ಥೆ, ಈ ಜಾತಿ ವ್ಯವಸ್ಥೆ ಇದೆ ಅನ್ನೋದು ಕಾರಣಕ್ಕೆ ಪ್ರಾಚೀನ ಭಾರತದ ವೈಭವವನ್ನು ಮರಳಿ ಪಡೆಯುವುದನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಪ್ರಾಚೀನ ಭಾರತವನ್ನು ಮತ್ತೆ ತಿಳ್ಕೋಬೇಕಾಗಿರೋದು ಜಾತಿ ಪದ್ಧತಿ, ವರ್ಣಾಶ್ರಮ ವ್ಯವಸ್ಥೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದನ್ನು ಮರಳಿ ಪಡಿತಾ ಇದ್ದೀವಿ, ಈಗಿರುವಂಥ ಜಾತಿ ನೀತಿಗಳು ಅದು ತಡೆಯಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಮ್ಮ ವೈಭವಯುಕ್ತ ಬದುಕಿನಲ್ಲಿ ಸಾವಿರಾರು ವರ್ಷಗಳ ಕಾಲ ಜಾತಿ ಪದ್ಧತಿ ನಡೆದುಕೊಂಡು ಬಂದಿದೆ. ಇನ್ನು ಸಿ ಗ್ಲೋರಿಫೈಡ್ ಪಾಸ್ಟ್, ನಮ್ಮ ವೈಭವಯುತವಾದಂಥ ಗತಕಾಲದಲ್ಲಿ ಜಾತಿ ಪದ್ಧತಿ ನಡ್ಕೊಂಡು ಬಂದಿದೆ, ಸಾವಿರಾರು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ. ಅದು ಸಾಮಾಜಿಕವಾಗಿ ಎಲ್ಲರನ್ನು ಒಟ್ಟುಗೂಡಿಸಿದೆ ಅಂದ್ಬಿಟ್ಟು ಗೋಳ್ವಲ್ಕರ್ ಹೇಳ್ತಾರೆ. ಹಂಗಂದಲೇ RSS BJP ಇದುವರೆಗೂ ಇದನ್ನು ಅಲ್ಲಿಗೆಳೆದಿಲ್ಲ. ಹಾಗಿದ್ಮೇಲೆ ನೀವು RSS ಜಾತಿ ವಿನಾಶದ ಬಗ್ಗೆ ಮಾತಾಡಿದ್ರೆ ಖಂಡಿಸ್ಬೇಕು, ಖಂಡಿಸಬಾರ್ದು. ಇನ್ನು ಸಂವಿಧಾನ ಸಮರ್ಪಣೆಯ ಆದ 4 ದಿನಗಳ ನಂತರ 26 ನವೆಂಬರ್ 1949ರ ನಂತರ 4 ದಿನಗಳ ನಂತರ ನವೆಂಬರ್ 30 1949ರಲ್ಲಿ RSSನ ಮುಖವಾಣಿ ಆದಂಥ ಆರ್ಗನೈಸರ್ನಲ್ಲಿ ನಮ್ಮ ಸಂವಿಧಾನದಲ್ಲಿ ಪ್ರಾಚೀನ ಭಾರತದ ಗತವೈಭವದ ಪ್ರಸ್ತಾಪವಿಲ್ಲ. There is no presentation of the glorious days of earlier ancient India ಅಂತ ಹೇಳ್ತಾರೆ ಅವರು. ಏನಂತ ಅಂದ್ರೆ, ಏನು ಸಂವಿಧಾನ ರೂಪಿಸ್ಬೇಕಾ ಫ್ರಾನ್ಸಿಂದ ಅಮೇರಿಕದಿಂದ ಏನೇನು ವಿಚಾರಗಳನ್ನ ಪಡ್ಕೊಂಡ್ರು, ಅದನ್ನೇ ವಸ್ತು ಉಲ್ಲೇಖ ಮಾಡು, ಲುಕೆಗುರೋ ಸ್ಪಾರ್ಟಾ ಆರ್ ಸೋಲನ್ ಆಫ್ ಪರ್ಸಿಯಾಗಳ ಮುಂಚೆಯೇ ಮನುಸ್ಮೃತಿಯಲ್ಲಿ ಬರೆಯಲಾಗಿದೆ, ಮನುಸ್ಮೃತಿಯನ್ನು ಕೈ ಬಿಟ್ಟಿದ್ದಾರೆ ಎನ್ನುವಂತಹ ಮಾತುಗಳನ್ನ ಆರ್ಗನೈಸರ್ ಹೇಳ್ತಾರೆ. ಮನುಸ್ಮೃತಿಯನ್ನ ಕೈ ಬಿಟ್ಟಿದ್ದೀರಿ, ಮನುಸ್ಮೃತಿಯನ್ನು ಅಳವಡಿಸ್ಕೊಳ್ಬೇಕಂತ ಹೇಳುವಂತಹ ಆರ್ಗನೈಸ್ ಪತ್ರಿಕೆಯ ಲೇಖನವನ್ನ ಇದುವರೆಗೆ RSS ಅಲ್ಲಗೆಳೆದಿಲ್ಲ. RSSನ ಇವತ್ತಿಗೂ ಅನೇಕ ಮುಖಂಡರು, BJPಯ ಮುಖಂಡರು ಮನುಸ್ಮೃತಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಮನುಸ್ಮೃತಿ ಬೇಕಂತ ಹೇಳೋರು ಜಾತಿ ವಿನಾಶವನ್ನು ಹೇಗೆ ನಾಶ ಮಾಡ್ತಾರೆ, ಜಾತಿ ವಿನಾಶದ ಪರವಾಗಿ ಹೆಂಗಿರ್ತಾರೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಇನ್ನು 1965ರಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಅವರು ಹೇಳ್ತಾರೆ, ಬರೀತಾರೆ, ನಮ್ಮಲ್ಲಿನ 4 ಜಾತಿಗಳ ಪರಿಕಲ್ಪನೆಯಲ್ಲಿ ಅಂದರೆ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ವಿರಾಟ್ ಪುರುಷ ಚಿಂತನೆ ವಿವಿಧ ಭಾಗಗಳನ್ನು ಹೋಲುತ್ತೆ ಅಂತ ಅವ್ರು ಕಂಪೇರ್ ಮಾಡ್ತಾರೆ. ಈ ಭಾಗಗಳು ಪರಸ್ಪರ ಪೂರಕವಾಗಿವೆ. ಅಂದರೆ ಏನು ವಿರಾಟ್ ಪುರುಷದಲ್ಲಿ ಬರುವಂತಹ ಭಾಗಗಳು 4 ಜಾತಿಗಳ ವ್ಯವಸ್ಥೆಯಲ್ಲಿರುವಂತಹದಕ್ಕೆ ಪರಸ್ಪರ ಪೂರಕವಾಗಿವೆ. ಮಾತ್ರವಲ್ಲ, ಅಲ್ಲಿ ವೈಯಕ್ತಿಕತೆ ಇದೆಯೇ, ಏಕತೆ ಇದೆ, ಯುನಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ. 4 ಜಾತಿಗಳ ಪರಸ್ಪರತೆಯಲ್ಲಿ ಪರಸ್ಪರ ಸಂಬಂಧಿಸಿದ ಅಸ್ಮಿತೆಯಾಗಿದೆ. It's an identity which is concerned with each other. ನಾಲ್ಕು ಜಾತಿಗಳ ಆ ವ್ಯವಸ್ಥೆ. ಈ ವಿಚಾರವನ್ನು ಜೀವಂತವಾಗಿರಿಸಿಕೊಳ್ಳದೆ ಹೋದರೆ, ಆದರೆ ಈ ನಾಲ್ಕು ಜಾತಿಗಳ ವ್ಯವಸ್ಥೆಯ ವಿಚಾರವನ್ನು ಜೀವಂತವಾಗಿರಿಸಿಕೊಳ್ಳದೇ ಇದ್ರೆ ಪರಸ್ಪರ ಪೂರಕವಾಗಿರುವ ಜಾತಿಗಳ ನಡುವೆ ಸಂಘರ್ಷವೇರ್ಪಡುತ್ತೆ, ಇದು ವಿರೂಪಗೊಳ್ಳುತ್ತೆ ಅಂತ ದೀನ್ ದಯಾಳ್ ಉಪಾಧ್ಯಾಯ ಬರೀತಾರೆ. ಇದುವರೆಗೂ RSSನವರಾಗಲಿ BJPಯವರಾಗಲಿ ಈ ದೀನ್ ದಯಾಳ್ ಉಪಾಧ್ಯಾಯ ಅವರ ಮಾತುಗಳನ್ನು ಅಲ್ಲಗಳೆದಿಲ್ಲ. ಬದಲಿಗೆ ದೀನ್ ದಯಾಳ್ ಉಪಾಧ್ಯಾಯ ಅವರ ಆರಾಧನೆ ಮಾಡ್ತಾರೆ, ಅವರ ವಿಚಾರಗಳನ್ನ ಇವತ್ತಿಗೂ ಪ್ರಚಾರ ಮಾಡ್ತಾರೆ. ಇನ್ನು 5 ಜನವರಿ 1961ರಂದು ಆರ್ಗನೈಸರ್ ಬರೀತಾ ಗೋಳ್ವಲ್ಕರ್ ಹೇಳ್ತಾರೆ, ಚಾತುರ್ವರ್ಣವು ನಮ್ಮ ಸಮಾಜದಲ್ಲಿನ ವಿಭಜನೆಗೊಂಡ ವಿವಿಧ ಜಾತಿಗಳ ನಡುವೆ ಸಂಬಂಧಗಳನ್ನು ಏರ್ಪಡಿಸುತ್ತದೆ ಅಂತ ಗೋಳ್ವಲ್ಕರ್ ಬರೀತಾರೆ. ಅಂದ್ರೆ ಚಾತುರ್ವರ್ಣ ವ್ಯವಸ್ಥೆ ಇದೆಯಲ್ಲ, ಬ್ರಾಹ್ಮಣರು ಶ್ರೇಷ್ಠ, ಅವರ ನಂತರ ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಪಂಚಮರು, ಅಸ್ಪೃಶ್ಯರು ಈ ಹೊರಗಿದ್ದಾರೆ. ಅವರ ಅಕ್ಷರ ಕಲಿಕೆಗೂ ಅರ್ಹರಲ್ಲ, ಅವ್ರ ವಿದ್ಯೆಗೂ ಅರ್ಹರಲ್ಲ, ಬದುಕಿಗೆ ಅರ್ಹರಲ್ಲ ಎನ್ನುವಂಥ ವ್ಯವಸ್ಥೆ ಏನಿತ್ತು ಅದನ್ನು ಅವರು ವೈಭವೀಕರಿಸಿದ ಗೋಳ್ವಲ್ಕರ್ ಬರೀತಾರೆ, ಚಾತುರ್ವರ್ಣವು ನಮ್ಮ ಸಮಾಜದಲ್ಲಿನ ವಿಭಜನೆಗೊಂಡ ವಿವಿಧ ಜಾತಿಗಳ ನಡುವೆ ಪರಸ್ಪರ ಸಂಬಂಧಗಳನ್ನು ಏರ್ಪಡಿಸುತ್ತೆ ಅಂತ ಅಂತಾರೆ. ಇದುವರೆಗೂ RSS ಆಗಲಿ, BJP ಆಗಲಿ, ಅಥವಾ ನರೇಂದ್ರ ಮೋದಿ ಅವರಾಗಲಿ, ಮೋಹನ್ ಭಾಗವತ್ ಆಗಲಿ ಆ ಮಾತನ್ನು ಅಲ್ಲಗಳೆದಿಲ್ಲ. ಬದಲಿಗೆ ಗುರೂಜಿ ಅಂತ ಕರೀತಾರೆ ಗೋಳ್ವಲ್ಕರ್ ಅವ್ರನ್ನ, ಅವರ ಪ್ರತಿಮೆಯನ್ನು ಅನಾವರಣ ಮಾಡ್ತಾರೆ, ಅವರನ್ನು ಪೂಜಿಸ್ತಾರೆ. ಮತ್ತು ಇದರ ಅರ್ಥ ಏನು ಅಂತಂದ್ರೆ, RSS ಜಾತಿ ಅಸ್ಮಿತೆ ಅಂದ್ರೆ ಕ್ಯಾಸ್ಟ್ ಐಡೆಂಟಿಟಿ ಉಳ್ಕೋಬೇಕಂತ ಹೇಳುತ್ತೆ, ಆದ್ರೆ ಜಾತೀಯತೆ ಬೇಡ ಅಂತ ಹೇಳುತ್ತೆ. ಇಲ್ಲಿ ಜಾತಿ ಅಸ್ಮಿತೆ ಉಳ್ಕೊಂಡಿದೆ ಅಂದ್ರೆ ಅರ್ಥನೇ ಜಾತೀಯತೆ. If are approving the caste identity, it's a casteism. So RSS ಏನ್ ಮಾಡುತ್ತೆ, ಬೇಕಂತಾನೆ ನಾನು ಜಾತಿ ಮಾಡೋದು ಇಷ್ಟ ಇಲ್ಲ, ಆದ್ರೆ ಜಾತಿ ಐಡೆಂಟಿಟಿ ಬೇಕು ಅಂತ ಹೇಳುತ್ತೆ ಅಂತ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಂಡ್ರೆ ಹೇಗೆ ಇದು ವಂಚನೆ ಮಾಡ್ತಾ ಇದೆ ದಲಿತರನ್ನ, ವಂಚಿತ ಸಮುದಾಯಗಳನ್ನ, ಆದಿವಾಸಿಗಳನ್ನ, ಅಲೆಮಾರಿಗಳನ್ನ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಅದು ಆಗಾಯ್ತಂದ್ರೆ ಈಗ ಕೂಡ 2016ರಲ್ಲಿ RSSನ ಬೆಂಬಲಿಗರಾದಂತಹ ಪ್ರೊಫೆಸರ್ YS Rao ಅಂತ ಒಬ್ಬರು ಇದ್ರು. ಅವರು ICHRನ ಅಧ್ಯಕ್ಷರಾಗಿದ್ದರು ಮೋದಿಯವರ ಮೊದಲ ಆಡಳಿತ ಸಂದರ್ಭದಲ್ಲಿ. ಅವರು ಹೇಳ್ತಾರೆ, ಅವರು ಮತ್ತೆ ಪ್ರೊಫೆಸರ್ ಅವರು ಓದ್ಕೊಂಡಿದ್ದಾರೆ, ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ದಾರೆ, PhD ಮಾಡಿರೋಂಗಿದೆ. ಅವರೇ ಬರೀತಾರೆ, ಪ್ರಾಚೀನ ಭಾರತದಲ್ಲಿ ಜಾತಿ ಪದ್ಧತಿ ಚೆನ್ನಾಗೇ ನಡೆದುಕೊಂಡು ಬಂದಿತ್ತು, ಅದರ ವಿರುದ್ಧ ಯಾವುದೇ ಕಂಪ್ಲೇಂಟ್ಸ್ ದೂರುಗಳಿರಲಿಲ್ಲ ಅಂತ ಬರೀತಾರೆ. ಇದಕ್ಕೆ ನಾವೇನು ಮಾತಾಡಬೇಕು ಅಂತ ನಾವು ನೀವೇ ಉತ್ತರಿಸ್ಬೇಕಾಗತ್ತೆ ಮೋಹನ್ ಭಾಗವತ್ ಅವರೇ, ನೀವೇ ಅದಕ್ಕೆ ಉತ್ತರ ಕೊಡಬೇಕು. ಮತ್ತು ವಾದಿರಾಜ್ ಅನ್ನುವಂಥ ಮತ್ತೊಬ್ಬ ವ್ಯಕ್ತಿನ RSSನವರು ಎಲ್ಲ ಕಡೆಗೂ ಬಿಡ್ತಾ ಇದ್ದಾರೆ, ನೀನು ಹೋಗಿ ಅವ್ರನ್ನ ಮನವೊಲಿಸನ್ನು ವಾದಿರಾಜ್ ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಮತ್ತು 2007ರಲ್ಲಿ ಆಗ ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಂಥ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಮ್ಯಾನ್ಯುವಲ್ ಸ್ಕೆವೆಂಜಿಂಗ್ ಅಂತ ಏನಿದೆಯಲ್ಲ, ಏನು ಮಲ ಹೊರುವ ಪದ್ಧತಿ ಅಥವಾ ಮಲದ ಗುಂಡಿಯಿಂದ ಮಲವನ್ನು ಸ್ವಚ್ಛಗೊಳಿಸುವಂಥ ಅತ್ಯಂತ ಕ್ರೌರ್ಯ, ಅಮಾನವೀಯ ಪದ್ಧತಿ ಏನಿದೆ, ಅದನ್ನ ಏನು ಇವತ್ತಿಗೂ ದಲಿತರೇ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಮೋದಿಯವರು 2007ರಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿ ಆಗಿದ್ದಾಗ, ಮ್ಯಾನ್ಯುವಲ್ ಸ್ಕೆವೆಂಜಿಂಗ್ ಒಂದು ಆಧ್ಯಾತ್ಮಿಕ ಅನ್ನೋ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾರೆ. ಇವರು ಜಾತಿ ವಿನಾಶದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಆಮೇಲೆ ಅನೇಕ ವರ್ಷಗಳ ಹಿಂದೆ ಆಗಿನ NDTVಗೆ ಸಂದರ್ಶನ ನೀಡಿದಂಥ ಈಗಿನ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಂಥ ಆದಿತ್ಯನಾಥ್ ಅವರು ಸಮಾಜವನ್ನು ಶಿಸ್ತುಬದ್ಧವಾಗಿ ಉಳಿಸಿಕೊಂಡು ಬಂದಿರುವುದು ಜಾತಿ ವ್ಯವಸ್ಥೆ ಮಾತ್ರ, ಆದರೆ ಜಾತಿವಾದವಲ್ಲ ಅಂತ ಹೇಳ್ತಾರೆ. ಅಂದ್ರೆ ಜಾತಿ ವ್ಯವಸ್ಥೆಯಿಂದನೇ ಸಮಾಜ ಒಂದು ಕಂಡೀಷನ್ ಅಲ್ಲಿ ಇದೆ, ಒಂದು ಕಂಟ್ರೋಲ್ ಆಗಿದೆ, ಒಂದು ನಿಯಂತ್ರಣದಲ್ಲಿದೆ ಅಂತ ಹೇಳ್ಬಿಟ್ಟು ಆದಿತ್ಯನಾಥ್ ಹಿಂದೆ ಹೇಳಿದ ಸಂದರ್ಭದಲ್ಲಿ ಹೇಳ್ತಾರೆ. ಆದ್ರೆ ಜಾತೀಯತೆ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಜಾತಿವಾದ ಮಾಡೋದಲ್ಲ, ನಾವು ಜಾತಿಯನ್ನು ಉಳಿಸ್ಕೊಳ್ತೀವಿ, ಶ್ರೇಣೀಕೃತ ವ್ಯವಸ್ಥೆಯನ್ನು ಉಳಿಸ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ 2017ರಲ್ಲಿ RSSನ ರಾಮ್ ಜಾಧವ್, ಅವರು ವೆರಿ ಕಟ್ಟರ್ RSS ಅವರು, ರಾಮ್ ಜಾಧವ್ ಇಂಡಿಯನ್ ಎಕ್ಸ್ಪ್ರೆಸ್ನಾಗ ಬರಿತಾ ಜಾತಿ ವ್ಯವಸ್ಥೆಯು ನಮ್ಮ ದೇಶದ ಜೀನಿಯಸ್ ಅಂತ ಹೇಳಿದ್ದನ್ನು ವರದಿಯಾಗಿದೆ, ಆದ್ರೆ ನಾನು ಜಾತೀಯತೆಯನ್ನು ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರು ಗೋಳ್ವಲ್ಕರ್, ಸಾವರ್ಕರ್ ಆ ಕಾಲದ ಎಲ್ಲರಿಗಿಂತ ಸ್ವಲ್ಪ ಮುಂದೆ ಬಂದು ಈಗ ಏನ್ ಹೇಳ್ತಿದಾರೆ ಅಂದ್ರೆ, ಜಾತಿ ವ್ಯವಸ್ಥೆ ಒಪ್ಕೊಳ್ತೀವಿ, ಮನುಸ್ಮೃತಿಯನ್ನು ಒಪ್ಕೊಳ್ತೀವಿ, ಚಾತುರ್ವರ್ಣ ವ್ಯವಸ್ಥೆನ ಒಪ್ಕೊಳ್ತೀವಿ, ಆದ್ರೆ ಜಾತಿವಾದವನ್ನು ಒಪ್ಕೊಳ್ಳಲ್ಲ. ಜಾತಿ ವ್ಯವಸ್ಥೆನ ಒಪ್ಕೊಂಡ್ಮೇಲೆ, ಶ್ರೇಣೀಕೃತ ವ್ಯವಸ್ಥೆನ ಒಪ್ಕೊಂಡ್ಮೇಲೆ, ಚಾತುರ್ವರ್ಣವನ್ನು ವ್ಯವಸ್ಥೆ ಒಪ್ಕೊಂಡ್ಮೇಲೆ ಅದು ಜಾತಿವಾದವೇ ಆಗೋಗ್ಬಿಡುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇದಕ್ಕಿಂತ ಮುಂಚೆ ಇನ್ನೂ ಒಂದು ಪ್ರಶ್ನೆ ಕೇಳಬೇಕಾಗಿರೋದು, ಉದಾಹರಣೆಗೆ RSSನ ಸಿದ್ಧಾಂತದ ಕಾರಣಕ್ಕೆ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ 2016ರಲ್ಲಿ ದಲಿತ ವಿದ್ಯಾರ್ಥಿ ರೋಹಿತ್ ವೇಮುಲ ಅವರ ಸಾಂಸ್ಥಿಕ ಹತ್ಯೆ ಆಗುತ್ತೆ. ಅದ್ರಲ್ಲಿ ಕೂಡ ನಾವು ಹತ್ಯೆ ಕಾರಣನೇ RSS ಸಿದ್ಧಾಂತದ ಕಾರಣ. ಮತ್ತು ಇನ್ನೂ ಒಂದು ಮುಖ್ಯವಾದ ವಿಷಯ, RSSನ ಕಾರ್ಯಕರ್ತರಾಗಿದ್ದರು, ಬಹಳ ವರ್ಷಗಳ RSSನ ಕಾರ್ಯಕರ್ತರಾಗಿದ್ದರು. ಆದರೆ RSS ಒಳಗಿನ ಬ್ರಾಹ್ಮಣೀಕರಣವನ್ನು ನೋಡಿದ ನಂತರ ಅದನ್ನು ಬಿಟ್ಟು ಹೊರಗೆ ಬಂದು Why I am not Hindu ಎನ್ನುವಂಥ ಪುಸ್ತಕ ಬರೆದಂತಹ ಬನ್ವಾರ್ ಮೇಘವಂಶಿ ದಲಿತರು, ಬನ್ವಾರ್ ಮೇಘವಂಶಿ ದಲಿತ ಸಮುದಾಯದ ಬನ್ವಾರ್ ಮೇಘವಂಶಿಯವರು ಏನು I could not be a Hindu ಅನ್ನುವಂಥ ಪುಸ್ತಕ ಬರೀತಾರೆ. ಅವರು ತಮ್ಮ RSS ಒಳಗಿನ ಅನುಭವಗಳನ್ನು ಬರೀತಾರೆ, ಬಹಳ ಮಾರ್ಮಿಕವಾಗಿದೆ ಮತ್ತು ಆತಂಕ ಮೂಡಿಸುತ್ತೆ ಮತ್ತು RSSನ ಒಂದು ಜಾತಿ ನೀಚತನವನ್ನು ನಮಗೆ ಬಹಿರಂಗಗೊಳಿಸುತ್ತೆ. ಅವರ ಪ್ರಕಾರ RSS ಹಿಂದುಳಿದವರು, ಅತಿ ಹಿಂದುಳಿದವರು ದಲಿತರ ಮನೆಗಳಿಗೆ ಹೋಗ್ತಾ ಇದ್ರು ಉತ್ತರ ಪ್ರದೇಶ, ಉತ್ತರ ಭಾರತದ ಭಾಗದಲ್ಲಿ. ಯಾಕಂದ್ರೆ ಇದು ಅಲ್ಲಿ ಇದುವರೆಗೂ ದಲಿತರನ್ನ ಮುಟ್ಟಿಸ್ಕೊಳ್ಳದಂತ ಸ್ಥಿತಿ ಇರುವಾಗ, ದಲಿತರ ಕೇರಿಗಳಿಗೆ ಸವರ್ಣೀಯರೇ ಹೋಗದಂತ ಸ್ಥಿತಿ ಇರುವಾಗ RSS ಕಾರ್ಯಕರ್ತರು ಹೋಗೋದ್ರ ಮೂಲಕ ಅವರನ್ನ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ಬಿಟ್ಟು ಒಳಗೊಳ್ಳುತ್ತಾರೆ. ಮತ್ತು ದಲಿತ ಸಮುದಾಯದ ಕಾರ್ಯಕರ್ತರು, ಅತಿ ಹಿಂದುಳಿದ ಜಾತಿಗಳ ಕಾರ್ಯಕರ್ತರು RSSನ ಸೇರ್ಕೊಳ್ಳೋದಕ್ಕೆ ಬಹಳ ದೊಡ್ಡ ಮಟ್ಟದ ಆಕರ್ಷಣೆ ಉಂಟಾಗುತ್ತೆ. ಈ ರೀತಿಯಾಗಿ ನಾವು RSSಗಳಿಗೆ ಸೇರ್ಕೊಳ್ಳುವಂತ ಸಾಧ್ಯತೆಗಳಾದವು ಅಂತ ಹೇಳ್ಬಿಟ್ಟು ಬನ್ವರ್ ಮೇಘವಂಶಿ ಬರೀತಾರೆ. ಮತ್ತು ಆ RSS ಸೇರ್ಕೊಂಡ ನಂತರ ಈ ದಲಿತರು, ಅತಿ ಹಿಂದುಳಿದವರ ಯುವಜನತೆಗೆ ಸತತವಾಗಿ ಮುಸ್ಲಿಮರ ವಿರುದ್ಧ ತರಬೇತಿ ಕೊಡ್ತಾ ಹೋಗ್ತಾರೆ ಅಂತ ಅವ್ರು ವಿಧವಾಗಿ ಆ ಪುಸ್ತಕದಲ್ಲಿ ಬರೀತಾರೆ. Why could not be Hindu ಪುಸ್ತಕದಲ್ಲಿ ಅವ್ರು ಹೇಳ್ತಾ ಹೋಗ್ತಾರಂತೆ, ಇವರಿಗೆ ಮಸೀದಿ ಕೆಳಗಡೆಗೆ ಬಂದೂಕುಗಳಿವೆ, ಶಸ್ತ್ರಗಳಿವೆ, ಅವನ್ನು ಬಳಸ್ಕೊಂಡು ನಿಮ್ಮ ಮೇಲೆ ದಾಳಿ ಮಾಡಕ್ ನೋಡ್ತಾರೆ ಅನ್ನುವಂತಹ ತರಬೇತಿ ಕೊಡ್ತಿರೋದನ್ನು ಕೂಡ ಅವ್ರು ಹೇಳ್ತಾರೆ. ಮತ್ತು ಅನೇಕ ರೀತಿಯ ಮುಸ್ಲಿಂ ವಿರೋಧಿ ತರಬೇತಿ ಕೊಡೋದನ್ನು ಕೂಡ ಮೇಘವಂಶಿ ಬರೀತಾರೆ. ಮತ್ತು ಮೇಘವಂಶಿ ರಾಮ ಜನ್ಮಭೂಮಿ ಚಳವಳಿಯಲ್ಲಿ ಬಹಳ ಸಾಧನೆಯಿಂದ ಆ ಬದ್ಧತೆಯಿಂದ ಭಾಗವಹಿಸ್ತಾರೆ, ಬಾಬರಿ ಮಸೀದಿಯಲ್ಲಿ ಬದ್ಧತೆಯಿಂದ ಭಾಗವಹಿಸೋದು ಕೂಡ ಅವ್ರು ಬರೀತಾರೆ. ಕುಟುಂಬದಲ್ಲಿ ಇಷ್ಟೇ ಇಷ್ಟ ಇದ್ರೂ ಕೂಡ ಅವ್ರು ಬರೀತಾರೆ. ಆದರೆ ಕಾಲಕ್ರಮೇಣ ಅವರಿಗೆ RSSನೊಳಗಡೆ ಜಾತಿ ವ್ಯವಸ್ಥೆ ಗೊತ್ತಾಗ್ತಾ ಹೋಗುತ್ತೆ. ಯಾಕಂದರೆ RSS ಅಲ್ಲಿ ಒಂದು ಹೈರಾರ್ಕಿ ಇದೆ, ವರ್ಗಗಳ ಆಧಾರದಲ್ಲಿ, ಹುದ್ದೆಗಳಲ್ಲಿ. ತಳಹಂತದಲ್ಲಿ ಕೆಲಸ ಮಾಡೋರನ್ನ ಪನ್ನಾ ಪ್ರಮುಖ ಅಂತ ಕರೀತಾರೆ, ಅವರ ಮೇಲಿರುವವ್ರನ್ನ ವಿಸ್ತಾರಕ ಅಂತ ಕರೀತಾರೆ, ಅವರ ಮೇಲಿರುವವ್ರನ್ನ ಪ್ರಚಾರಕ ಅಂತ ಕರೀತಾರೆ. ಮೇಘವಂಶಿಯವರು, ದಲಿತ ಸಮುದಾಯದ ಮೇಘವಂಶಿಯವರು ಸೇರ್ಕೊಂಡಾಗ ವಿಸ್ತಾರಕ ಆಗಿರ್ತಾರೆ ಅವರು. ಆದ್ರೆ ಅವ್ರು ಎಲ್ಲಿಯೂ ಪ್ರಚಾರಕ್ಕಾಗಿ ಅದರ ಮೇಲಿನ ಹುದ್ದೆಯಾದ ಪ್ರಚಾರಕ್ಕಾಗಿ ಅವ್ರನ್ನ ಬಡ್ತಿ ಕೊಡೋದಿಲ್ಲ. ಯಾಕಂದ್ರೆ ಅವರು ದಲಿತರಾದ ಕಾರಣ ಅವ್ರನ್ನ ಪ್ರಚಾರಕ್ಕಾಗಿ ಬಡ್ತಿ ಕೊಡುವುದೇ ಇಲ್ಲ. ಪ್ರಚಾರಕ್ಕಾಗಿ ಕೇವಲ ಮುಂದುವರೆದ ಜಾತಿಯಲ್ಲಿ ಸೇರಿದಂಥವ್ರು ಬ್ರಾಹ್ಮಣರಾಗಿರುವವರೇ ಅಥವಾ ಬ್ರಾಹ್ಮಣೇತರ ಮೇಲ್ಜಾತಿಗಳು ಇರ್ತಾರೆ ಅಂತ ಹೇಳ್ಬಿಟ್ಟು ಮೇಘವಂಶ ಬರೀತಾರೆ. ಮತ್ತು RSSನ ಪ್ರಚಾರಕರು ಏನು ಪ್ರವಾಸದಲ್ಲಿ ಇರ್ತಾರೆ, ಅವ್ರು ಭಾಳ ಸಂಘಟನೆ ಮಾಡ್ತಾರೆ. ಒಂದ್ ಕಡೆ ಕೂತಲ್ಲಿ ಕೊಡೋದಿಲ್ಲ ಅವರು, ಎಲ್ಲ ಊರುಗಳಿಗೆ ಹೋಗ್ತಾರೆ, ಮನೆ ಮನೆಗೆ ಹೋಗ್ತಾರೆ, ತಮ್ಮ ಸಿದ್ಧಾಂತನ ಪ್ರಚಾರ ಮಾಡ್ತಾರೆ. ಆ ರೀತಿ ಹೋದಾಗ ದಲಿತರ ಕೇರಿಗೆ ಹೋಗ್ತಾರೆ ಅವರು, ಅಥವಾ ಮೇಘವಂಶಿ ಅವ್ರಿಗೆ ಬರ್ಕೊಂಡಂಗೆ ಅವ್ರ ಮನೆಗೂ ಬರ್ತಾರೆ. RSS ಪ್ರಚಾರಕರು ಬರ್ತಾರೆ, ಆದ್ರೆ ಬ್ರಾಹ್ಮಣರು ಬರ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಮನೆಯಲ್ಲಿ ಒಳ್ಳೆ ಊಟ ಸಿದ್ಧ ಮಾಡಿದ್ರೆ ಆ ಪ್ರಚಾರಕರು ಹೇಳ್ತಾರಂತೆ, ಇಲ್ಲ ಈಗ ಮನೇಲಿ ಕೂತು ಊಟ ಮಾಡ್ತಾ ಹೋದ್ರೆ ಸಮಯ ಆಗೋದಿಲ್ಲ, ಊಟ ಕಟ್ಕೊಡಿ ನಾವು ದಾರಿಯಲ್ಲಿ ತಿಂತೀವಿ ಅಂತ ಹೇಳ್ಬಿಟ್ಟು ಊಟ ಕಟ್ಸ್ಕೊಂತಾರಂತೆ. ಮೇಘವಂಶಿ ಮನೆಯಿಂದ, ದಲಿತ ಸಮುದಾಯದ ಮೇಘವಂಶ ಮನೆಯಿಂದ ಊಟ ಕಟ್ಸ್ಕೊಂತಾರಂತೆ. ಆದ್ರೆ ದಾರಿಯಲ್ಲಿ ಆ ಊಟವನ್ನು ಚೆಲ್ತಾರಂತೆ. ಅಂದ್ರೆ ಕೊನೆಗೂ ದಲಿತ ಸಮುದಾಯದ ಮನೆಯಿಂದ ತಂದಂತ ಊಟವನ್ನ ಅವರು ಬಳಸ್ಕೊಳ್ಳೋದಿಲ್ಲ. ಇದು ಮೇಘವಂಶಿಯವರಿಗೆ ಆಘಾತ ಉಂಟು ಮಾಡುತ್ತೆ. ಆ ಎಲ್ಲಾ ಕಾರಣಗಳಿಂದ ಈ ಜಾತಿಯ ಒಳಗಡೆ ಇರುವಂತಹ ಗೋಚರ ಅಗೋಚರವಾದಂತಹ ಜಾತಿ ದೌರ್ಜನ್ಯದ ಕಾರಣದಿಂದ RSSನ ಬಿಟ್ಟು ಬರ್ತಾರೆ. ಮತ್ತು ಇವೆಲ್ಲವೂ ಒಂದು ಉದಾಹರಣೆಗಳು ನಾವು ಕೊಡ್ತಾ ಹೋದ್ರೆ ನೂರಾರು ಉದಾಹರಣೆಗಳಾಗ್ತವೆ. ಅಷ್ಟೇಕೆ ಆಗಸ್ಟ್ 2024ರ RSSನ ಪಾಂಚಜನ್ಯ ವಾರಪತ್ರಿಕೆ, ಪಾಂಚಜನ್ಯ ಪತ್ರಿಕೆಯಲ್ಲಿ ಬರೀತಾರೆ, ಭಾರತದಲ್ಲಿ ಜಾತಿ ವ್ಯವಸ್ಥೆಯು ಮುಸ್ಲಿಮರ ವಿರುದ್ಧ ಒಂದುಗೂಡಿಸಿದೆ. ಮುಸ್ಲಿಮರ ವಿರುದ್ಧ ಹೋರಾಡ್ಬೇಕಂದ್ರೆ ಈ ಜಾತಿ ವ್ಯವಸ್ಥೆಯ ಕಾರಣ. ಯಾರು ಜಾತಿ ಪದ್ಧತಿಯನ್ನು ವಿರೋಧಿಸ್ತಾರೋ ಅವರು ದೇಶದ್ರೋಹಿಗಳು, ಅವರು ಆಂಟಿ ಇಂಡಿಯಾ ಅಂತ ಹೇಳ್ಬಿಟ್ಟು ಆಗಸ್ಟ್ 2024ರ ವಾರ ಪಾಂಚಜನ್ಯ ಪತ್ರಿಕೆಯನ್ನು ಬರೀತಾರೆ. BJP ಪತ್ರಿಕೆ ಇದುವರೆಗೂ ಇದನ್ನು ಅಲ್ಲಿಗೆಳೆದಿಲ್ಲ. BJP ಪಕ್ಷ ಮತ್ತು RSSನವರು ಅಂದ್ರೆ ಇವರಿಗೆ ಯಾವ ಅರ್ಹತೆ ಇದೆ ಆ ಜಾತಿ ವಿನಾಶದ ಬಗ್ಗೆ ಮಾತಾಡೋದಕ್ಕೆ? ಇನ್ನು ಮೇಘವಂಶರು ಹೇಳ್ಕೊಂಡಂಗೆ ಹರಿಯಾಣದಲ್ಲಿ ಗೋಹತ್ಯೆ ಮಾಡಿದಾರಂತ ಹೇಳ್ಬಿಟ್ಟು ದಲಿತರನ್ನ ಜೀವಂತವಾಗಿ ಸುಡ್ತಾರೆ, ದಲಿತರನ್ನ ಜೀವಂತವಾಗಿ ಸುಡ್ತಾರೆ. ಇದನ್ನ ಈ ಘಟನೆಯನ್ನ VHP ಮುಖಂಡ ಗಿರಿರಾಜ್ ಕಿಶೋರ್ ಅವರು ಸಮರ್ಥನೆ ಮಾಡ್ಕೊಂತಾರೆ. ದಲಿತರನ್ನ ಜೀವಂತವಾಗಿ ಸುಟ್ಟ ಘಟನೆಯನ್ನ ಗಿರಿರಾಜ್ ಕಿಶೋರ್, VHPಯ ಗಿರಿರಾಜ್ ಕಿಶೋರ್ ಸಮರ್ಥನೆ ಮಾಡ್ಕೊಳ್ತಾರೆ. ಇದು ಸಹ ಮೇಘವಂಶವರಿಗೆ ಬಹಳ ಆತಂಕ ಮತ್ತು ಆಘಾತ ಉಂಟು ಮಾಡುತ್ತೆ. ಎಲ್ಲ ಕಾರಣಗಳಿಗೆ ಅವರು ಹೊರ ಬರ್ತಾರೆ. ಈ ರೀತಿ RSSನ ಹೊರ ಬಂದ ಅನೇಕ ದಲಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅತಿ ಹಿಂದುಳಿದ ಸಮುದಾಯದವರಿದ್ದಾರೆ. ಆದರೆ ಬ್ರಾಹ್ಮಣರು ಬಂದಿಲ್ಲ. ಅಥವಾ ಬ್ರಾಹ್ಮಣೇತರ ಮೇಲ್ಜಾತಿಗಳಾದಂಥ ಕಾಯಸ್ಥರಾಗಿರ್ಬೋದು, ಠಾಕೂರ್ ಆಗಿರ್ಬೋದು, ರಜಪೂತರಾಗಿರ್ಬೋದು, ಅವ್ರು ಬಂದಿರೋದು ಕಡಿಮೆ. ಯಾಕಂದ್ರೆ ಅವರು ಮಾತ್ರ ಅಲ್ಲಿ ಗೌರವಿಸಲ್ಪಡ್ತಾರೆ, ಒಳ್ಳೆ ಹುದ್ದೆಗಳನ್ನು ಕೊಡಲ್ಪಡುತ್ತೆ. ಅದರ ಆಚೆಗೆ ಬೇರೆ ಯಾರಿಗೂ ಹುದ್ದೆಗಳು ಕೊಡೋದಿಲ್ಲ. ಅವರೆಲ್ಲರೂ ಕಾಲಾಳುಗಳಾಗಿ ಬಳಕೆ ಆಗ್ತಾರೆ. ಬೀದಿಗಳಲ್ಲಿ ಮುಸ್ಲಿಮರ ವಿರುದ್ಧ ಹೋರಾಟ ಮಾಡೋದಕ್ಕೆ ಮಾತ್ರ ಕಾಲಾಳುಗಳಾಗಿ ಬಳಕೆ ಆಗ್ತಾರೆ, ಬಾಣದಂತೆ ಬಳಕೆ ಆಗ್ತಾರೆ. ದಲಿತರು, ಅತಿ ಹಿಂದುಳಿದ ಮೇಲೆ ಅತಿ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತವೆ. ಅವರು ಜೈಲಲ್ಲಿ ಕೊಳಿತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ದಲಿತರು ಮತ್ತು ಅತಿ ಹಿಂದುಳಿದ ಜಾತಿಯ ಯುವಕರು ಜೈಲಲ್ಲಿ ಕೊಳಿತಾ ಇದ್ದಾರೆ ಆರ್ಎಸ್ಎಸ್ ಸಿದ್ಧಾಂತದ ಪರವಾಗಿ ಬೀದಿಗಳಲ್ಲಿ ಹೊಡೆದಾಟ ಮಾಡಿದ್ದಕ್ಕೆ. ಆದರೆ ಒಬ್ಬ ಬ್ರಾಹ್ಮಣರಾಗಲಿ, ರಾಜಪೂತ್ ಆಗಲಿ, ಕಾಯಸ್ಥರಾಗಲಿ, ಠಾಕೂರ್ ಆಗಲಿ ಇದುವರೆಗೂ ಬೀದಿಗಿಳಿದು ಹೋರಾಟ ಮಾಡೋದಿಲ್ಲ. ಅಮಿತ್ ಶಾ ಮಕ್ಕಳು ಬೀದಿಗೆ ಹೋಗೋದಿಲ್ಲ, ಅಶೋಕ್ ಮಕ್ಕಳು ಬೀದಿಗೆ ಹೋಗೋದಿಲ್ಲ, ಈ ಸುರೇಶ್ ಕುಮಾರ್ ಮಕ್ಕಳು ಹೋರಾಟಕ್ಕೆ ಹೋಗೋದಿಲ್ಲ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಕ್ಕಳು ಹೋರಾಟಕ್ಕೆ ಹೋಗೋದಿಲ್ಲ. ಅಂದರೆ ಇದು ಜಾತಿ ವ್ಯವಸ್ಥೆ ಅಲ್ವಾ ಇದು? ಹೀಗಾಗಿ ಆರ್ಎಸ್ಎಸ್ ಏನು ಪ್ರಾಚೀನ ಭಾರತವನ್ನು ವೈಭವೀಕರಣಗೊಳಿಸುತ್ತೆ, ಚಾತುರ್ವರ್ಣ ವ್ಯವಸ್ಥೆಯನ್ನು ನಂಬುತ್ತೆ, ಜಾತಿ ಪದ್ಧತಿಯನ್ನು ನಂಬುತ್ತೆ, ಆದರೆ ಜಾತೀಯತೆ ಬೇಡ ಅನ್ನುವಂಥ ನಾಟಕ ಆಡುತ್ತೆ ಮತ್ತು ಜಾತಿ ವಿನಾಶ ಮಾಡುತ್ತಂದ್ರೆ ಯಾರೂ ನಂಬುವ ಸ್ಥಿತಿಯಲ್ಲಿಲ್ಲ. ಇದನ್ನು ನಾವು ಸಂಪೂರ್ಣವಾಗಿ ಅಲ್ಲಿಗೆಳಿತೀವಿ. ಇದು ಸುಳ್ಳು. ಆರ್ಎಸ್ಎಸ್ನ ನಿಜ ಬಣ್ಣವೇ ಬೇರೆ ಅಂತ ನಾವು ಈ ಮೂಲಕ ನಮಸ್ತೆ.